ಮಹಾತ್ಮ ಗಾಂಧೀಜಿಯವ್ರನ್ನ ಕೊಲೆ ಮಾಡಿದಾಗ ಮಹಾತ್ಮ ಗಾಂಧೀಜಿಯವರ ಕೊನೆಯ ಧ್ವನಿ ಅವ್ರ ಬಾಯಿಂದ ಬಂದಿರೋದು ಹೇ ರಾಮ್. ಮಹಾತ್ಮ ಗಾಂಧೀಜಿಯ ರಾಮ್ ಬೇರೆ ಮತ್ತು ಇವರು ಹೇಳುವಂಥ ರಾಮ್ ಬೇರೆ. ಭಾರತ ದೇಶದ ರಾಮ ಯಾವತ್ತೂ ನಿರುದ್ಯೋಗವನ್ನು ಅವರು ಬಯಸೋದಿಲ್ಲ. ಆದರೆ ಇವರು VBG Ramji ತರುವ ಮೂಲಕ ಒಂದು ಕಲ್ಲಿಗೆ ಎರಡು ಹಕ್ಕಿಯನ್ನು ಹೊಡೆದು ಒಂದು ಕಡೆಗೆ ಜನತೆಯನ್ನು ನಿರುದ್ಯೋಗದ ಬೆಂಕಿ ಹೊಂಡಕ್ಕೆ ದೂಕಿದ್ರು, ಮತ್ತೊಂದು ಕಡೆಗೆ ಮಹಾತ್ಮ ಗಾಂಧೀಜಿಯನ್ನು ಮತ್ತೆ ಮತ್ತೆ ಕೊಲೆ ಮಾಡುವಂಥ, ಅವಮಾನ ಮಾಡುವಂಥ ಕೆಲಸ ಅವರು ಮಾಡಿದ್ರು. ಅವರೇನು VBG Ramji ತಂದಿದ್ದಾರೋ ಇದನ್ನು ತೆಗೆದುಹಾಕಬೇಕು, ಮನ್ರೇಗಾ ಉಳಿಸ್ಬೇಕು ಅನ್ನುವಂಥ ಹೋರಾಟ ದೇಶಪ್ರೇಮಿ ಈ ದೇಶದ ಎರಡನೇ ಸ್ವಾತಂತ್ರ್ಯ ಆಂದೋಲನದ ಒಂದು ಕೇಂದ್ರ ಬಿಂದುವಾಗುವ ಸಾಧ್ಯತೆಗಳಿದ್ದಾವೆ. ಈ ಹೋರಾಟ ಮುಂದುವರಿತದೆ ದೇಶದಾದ್ಯಂತ. ಎಚ್ಚರಿಕೆ ಮೋದಿಯವರೇ. ದೇಶದಾದ್ಯಂತ ಇವತ್ತು ಎಡಪಕ್ಷಗಳು ತೀವ್ರ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾವ. ಕಾರಣ ಇಷ್ಟೇ, NDA ಸರ್ಕಾರ ಇತ್ತೀಚೆಗೆ VBG Ramji ಅನ್ನುವಂತಹ ಒಂದು ಕಾಯ್ದೆಯನ್ನು, ಮಸೂದೆಯನ್ನು ಅವರು ಪಾಸ್ ಮಾಡ್ಕೊಂಡಿದ್ದಾರೆ. ಯಾವುದನ್ನು ರದ್ದು ಮಾಡಿ ಅಂತ ಕೇಳಿದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ 2005-6ನೇ ಇಸ್ವಿಯಲ್ಲಿ ಎಡಪಕ್ಷಗಳ ಒತ್ತಡ ಕಾರಣದಿಂದ ಬಂದಂಥ ಕಾಯ್ದೆ ಅದು. UPA 1 ಸರ್ಕಾರ ಇದ್ದಾಗ ಆ ಕಾಯ್ದೆಯ ಪ್ರಕಾರ ದೇಶದಾದ್ಯಂತ 18 ವರ್ಷ ಮೇಲ್ಪಟ್ಟಂಥ ಅಕುಶಲ ಯಾರೇ ಇರ್ಬೋದು, ಅವರು ಬಯಸಿದಾಗ ಅವರಿಗೆ ಜಾಬ್ ಕಾರ್ಡನ್ನು ಕೊಟ್ಟು ಅವರಿಗೆ 100 ದಿನ ಕೆಲಸ ಗ್ಯಾರಂಟಿಯಾಗಿ ಸಿಗುವಂಥ ಒಂದು ಕಾಯ್ದೆ ಇತ್ತು. ಗ್ಯಾರಂಟಿ 15 ದಿವಸದ ಒಳಗಡೆ ಕೆಲಸ ಕೊಡಬೇಕು. ಅರ್ಜಿ ಕೊಟ್ಟ ಕೂಡಲೇ 15 ದಿವಸ ಆದಮೇಲೂ ಒಂದು ವೇಳೆ ಕೆಲಸ ಕೊಡಲಿಲ್ಲ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಹೊಣೆ ಮಾಡಿ ನಿರುದ್ಯೋಗ ಭತ್ಯೆಯನ್ನು ಕ್ಲೇಮ್ ಮಾಡಲಿಕ್ಕಾಗಿ ಆ ಕಾಯ್ದೆಯಲ್ಲಿ ಅವಕಾಶ ಇತ್ತು. ಆ ಕಾರಣದಿಂದ ಉದ್ಯೋಗ ಖಾತ್ರಿ ಕಾಯ್ದೆ ಅನ್ನೋದನ್ನು ಕಡ್ಡಾಯವಾಗಿ ಎಲ್ಲ ಕಡೆಗೂ ಜಾರಿ ಮಾಡುವಂಥ ಒಂದು ಅನಿವಾರ್ಯತೆ ಅಧಿಕಾರಿಗಳಿಗೂ ಇತ್ತು ಮತ್ತು ಸರ್ಕಾರಕ್ಕೂ ಇತ್ತು. ಯಾಕಂದರೆ ಅದು ಕಾಯ್ದೆ ಆಗಿತ್ತು. ಅವತ್ತಿನಿಂದ ಮೋದಿ ಸರ್ಕಾರ ಈ ಕಾಯ್ದೆ ಕಿತ್ತು ಬಿಸಾಕಬೇಕು ಅನ್ನೋದೇ ಉದ್ದೇಶ ಇತ್ತು. ಮೊದಲು ಪ್ರಧಾನಿ ಆದ ಕೂಡಲೇ ಮೋದಿಜಿಯವರು ಹೇಳಿದ ಏನು ಅಂತ ಕೇಳಿದ್ರೆ, ಉದ್ಯೋಗ ಖಾತ್ರಿ ಕಾಯ್ದೆಯಲ್ಲಿ ಭ್ರಷ್ಟಾಚಾರ ಆದ, ಇದು ಅಗತ್ಯ ಇಲ್ಲ ಅಂತ. ದೇಶದಾದ್ಯಂತ ಹೋರಾಟ ಆಯಿತು. ಅವರಿಗೆ ಗೊತ್ತಾಯಿತು ಭ್ರಷ್ಟಾಚಾರದ ನೆಪ ಮಾಡಿ ಉದ್ಯೋಗ ಖಾತ್ರಿ ಕಾಯ್ದೆ ಕಿತ್ತಾಕ್ಲಿಕ್ಕೆ ಆಗೋದಿಲ್ಲ. ಎಡಪಕ್ಷಗಳು ಮಾತ್ರ ಅಲ್ಲ, ದೇಶದಾದ್ಯಂತ ದುಡಿಯುವ ವರ್ಗದ ಜನ ಹೇಳಿದರು, ಭ್ರಷ್ಟಾಚಾರ ನಡೆದಿದ್ರೆ ನೀವು ಅದನ್ನು ತಡೆಗಟ್ರಿ, ಆದರೆ ಕಾಯ್ದೆಯನ್ನು ಯಾಕೆ ತೆಗಿಬೇಕಂತೀರಿ? ಜನರಿಗೆ ನಿರುದ್ಯೋಗ ಮಾಡುವ ಒಂದು ದುಷ್ಟ ದುರಾಗ್ರಹ ನಿಮಗೆ ಯಾಕದು ಅಂತ ಪ್ರಶ್ನೆ ಮಾಡಿದರು. ಜನ ವಿರೋಧ ಮಾಡಿದರೆ ಓಟ್ ಬರಲಿಕ್ಕಿಲ್ಲ ಅಂತ ಹೇಳಿ ಈಗ ಅವರು ಅಧಿಕಾರ ಚೋರಿ ಮೂಲಕ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಕಿತ್ತಾಕಲಿಕ್ಕೆ ಅವ್ರಿಗೆ ದೊಡ್ಡ ಶಕ್ತಿ ಕೊಟ್ಟಿದ್ದು ಯಾವುದು ಅಂತ ಕೇಳಿದ್ರೆ ಅದು ಓಟ್ ಚೋರಿ. ಓಟ್ ಚೋರಿಯನ್ನು ಮಾಡಿ ಮತಕಳ್ಳತನ ಮಾಡಿ ಬಿಹಾರದಲ್ಲಿ ಅವರು ಎಲೆಕ್ಷನ್ನಲ್ಲಿ ಗೆದ್ದರು. ಅವರಿಗೆ ಅದೊಂದು ದೊಡ್ಡ ಬಲ ಸಿಕ್ಕಂಗಾಯಿತು. ಹಾಗಾಗಿ ಅವರು ಭಾಳ ನಿರ್ಭಯದಿಂದ, ನಿರ್ಲಜ್ಜತೆಯಿಂದ, ನಿಷ್ಕರುಣತೆಯಿಂದ, ಅತ್ಯಂತ ಕ್ರೂರತೆಯಿಂದ, ಅಮಾನವೀಯತೆಯಿಂದ ಅವರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಕಿತ್ತಾಕಿದ್ರು.
ಒಂದು ಕಲ್ಲಿಗೆ ಎರಡು ಹಕ್ಕಿ ಹೊಡೆದರು. ಒಂದನೇದು, ಮಹಾತ್ಮ ಗಾಂಧೀಜಿಯನ್ನು ಇವರದೇ ಸಿದ್ಧಾಂತದ ನಾಥುರಾಮ್ ಗೋಡ್ಸೆ, RSSನ ನಾಥುರಾಮ್ ಗೋಡ್ಸೆ ಮಹಾತ್ಮ ಗಾಂಧೀಜಿಯವ್ರನ್ನ ಕೊಂದರು. ಮಹಾತ್ಮ ಗಾಂಧೀಜಿಯವ್ರನ್ನ ಕೊಲೆ ಮಾಡಿದಾಗ ಮಹಾತ್ಮ ಗಾಂಧೀಜಿಯವರ ಕೊನೆಯ ಧ್ವನಿ ಅವ್ರ ಬಾಯಿಂದ ಬಂದಿರೋದು ಹೇ ರಾಮ್. ಮಹಾತ್ಮ ಗಾಂಧೀಜಿಯ ರಾಮ್ ಬೇರೆ ಮತ್ತು ಇವರು ಹೇಳುವಂಥ ರಾಮ್ ಬೇರೆ. ಮಹಾತ್ಮ ಗಾಂಧೀಜಿ ಕೊಲೆ ಮಾಡಿದ ಮೇಲೂ ಮಹಾತ್ಮ ಗಾಂಧೀಜಿಯ ಬಗ್ಗೆ ದ್ವೇಷ ಅವರಿಗೆ ನಿಲ್ಲಿಲ್ಲ ಮತ್ತು ಮಹಾತ್ಮ ಗಾಂಧೀಜಿಯ ನಂಬಿಕೆಯ ಹೇ ರಾಮನ ಬಗ್ಗೆ BJPಯವರಿಗೆ ದ್ವೇಷ, ಹೇ ರಾಮನ ಬಗ್ಗೆ ದ್ವೇಷ, ಮಹಾತ್ಮ ಗಾಂಧೀಜಿಯವರ ರಾಮನ ಬಗ್ಗೆ ದ್ವೇಷ. ಇವರ ರಾಮ ಯಾರು? ಮಹಾತ್ಮ ಗಾಂಧೀಜಿ ರಾಮ ಅಲ್ಲ. ಅವರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯಿಂದ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಕಿತ್ತಾಕಿ ಅವರು ರಾಮನ ಹೆಸರನ್ನು ತಂದು ಅಲ್ಲಿ ಇಡುವಂಥ ಒಂದು ದುರಾಚಾರ, ದೂರದ ಒಂದು ಏನಂತೀರಿ ದುಷ್ಟ ಕೆಲಸವನ್ನು ಅವರು ಮಾಡಿದ್ದಾರೆ. ಇವರ ರಾಮ ಬೇರೆ, ಮಹಾತ್ಮ ಗಾಂಧೀಜಿ ಭಾರತ ದೇಶದ ರಾಮ ಬೇರೆ. ಭಾರತ ದೇಶದ ರಾಮ ಯಾವತ್ತೂ ನಿರುದ್ಯೋಗವನ್ನು ಅವರು ಬಯಸೋದಿಲ್ಲ. ಆದರೆ ಇವರು VBG Ramji ತರುವ ಮೂಲಕ ಒಂದು ಕಲ್ಲಿಗೆ ಎರಡು ಹಕ್ಕಿಯನ್ನು ಹೊಡೆದು ಒಂದು ಕಡೆಗೆ ಜನತೆಯನ್ನು ನಿರುದ್ಯೋಗದ ಬೆಂಕಿ ಹೊಂಡಕ್ಕೆ ದೂಕಿದ್ರು, ಮತ್ತೊಂದು ಕಡೆಗೆ ಮಹಾತ್ಮ ಗಾಂಧೀಜಿಯನ್ನು ಮತ್ತೆ ಮತ್ತೆ ಕೊಲೆ ಮಾಡುವಂಥ, ಅವಮಾನ ಮಾಡುವಂಥ ಕೆಲಸ ಅವರು ಮಾಡಿದ್ರು. ಈ ಎರಡು ಕೆಲಸ. ಹಾಗಾಗಿ ಎಡಪಕ್ಷಗಳು ನಾವಿವತ್ತು ಆಗ್ರಹ ಮಾಡ್ತಾ ಇದ್ದೀವಿ, ಎಡಪಕ್ಷಗಳ ಕಾರಣದಿಂದ ಬಂದಿರುವಂಥ ಉದ್ಯೋಗ ಖಾತ್ರಿ ಕಾಯ್ದೆ ಭಾರತ ದೇಶದಲ್ಲಿ ಕೋಟಿ ಕೋಟಿಗಟ್ಟಲೆ ಜನರ ಒಂದು ಆದಾಯಕ್ಕೆ ಮುಖ್ಯ ಕಾರಣ ಆಗಿತ್ತು. ಅಷ್ಟೇ ಮಾತ್ರ ಅಲ್ಲ, ನಾನು ಈ ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ, ಇದು ಕೇವಲ ಉದ್ಯೋಗ ಆಗಿರಲಿಲ್ಲ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಏನಾಗಿತ್ತು? ಇದು ಜಲ ಸಂಬಂಧಿ ಕಾಯ್ದೆ ಆಗಿತ್ತು, ಇದು ಕೃಷಿ ಸಂಬಂಧಿ ಕಾಯ್ದೆ ಆಗಿತ್ತು. ನೀರಿನ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಿ ಕೃಷಿಯನ್ನು ಅಭಿವೃದ್ಧಿ ಮಾಡಿ ಗ್ರಾಮೀಣ ಪ್ರದೇಶದ ಕೃಷಿ ಅಭಿವೃದ್ಧಿ ಮೂಲಕ ಗ್ರಾಮೀಣ ಪ್ರದೇಶದ ಇನ್ಕಮ್, ಆರ್ಥಿಕ ಅಭಿವೃದ್ಧಿಯನ್ನು ಹೆಚ್ಚು ಮಾಡುವಂಥ ಕೆಲಸ ಉದ್ಯೋಗ ಖಾತ್ರಿ ಕಾಯ್ದೆಯದಾಗಿತ್ತು. ತಲಾ ಆದಾಯವನ್ನು ಹೆಚ್ಚು ಮಾಡುವಂಥದ್ದು ಉದ್ಯೋಗ ಖಾತ್ರಿ ಆಗಿತ್ತು. ಸೊ ಇವತ್ತು ಅವರು ಈ VBG Ramji ತರುವ ಮೂಲಕ ಸೆಂಟ್ರಲ್ ಗೌರ್ಮೆಂಟ್ ಹಣ ಕೊಟ್ಟರೆ ಕೆಲಸ, ಇಲ್ಲ ಅಂದರೆ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಏನು ಕೆಲಸ ಇಲ್ಲ. ನೀವೇನು ಕೆಲಸ ಮಾಡಬೇಕಂತೀರಿ ಅನ್ನೋದು ಮೊದಲು ಗ್ರಾಮ ಪಂಚಾಯತ್ಗೆ ಇತ್ತು ಅಧಿಕಾರ. ಗ್ರಾಮ ಪಂಚಾಯತ್ ತಾನೇ ಮಾಡ್ತಿರಲಿಲ್ಲ, ಎಲೆಕ್ಟೆಡ್ ಬಾಡಿ ಮಾಡ್ತಿರಲಿಲ್ಲ. ಅವರು ಜನತೆಯ ಸಭೆಯನ್ನು ಕರೆದು ಜನಸಭೆಯಲ್ಲಿ, ಗ್ರಾಮ ಸಭೆಯಲ್ಲಿ ತೀರ್ಮಾನ ಮಾಡ್ತಿದ್ರು. ಜನ ಹೇಳ್ತಿದ್ರು, ಈ ಸರ್ತಿ ನಮ್ಮಲ್ಲಿ ಕೃಷಿ ಹೊಂಡ ತಗೊಳ್ರಿ, ಈ ಸರ್ತಿ ಕಲ್ಯಾಣಿ ತಗೊಳ್ರಿ, ಕೆರೆ ಹೂಳೆತ್ತ ತಗೊಳ್ರಿ, ಹೊಲಗಳದ್ದು ಕ್ಷೇತ್ರ ಬದು ತಗೊಳ್ರಿ ಅಂತ ಹೇಳ್ತಿದ್ರು. ಜನತೆಯ ಅಭಿಪ್ರಾಯದ ಪ್ರಕಾರ ಕ್ರಿಯಾ ಯೋಜನೆಯನ್ನು ಮಾಡಿ, ಎಸ್ಟಿಮೇಟನ್ನು ಮಾಡಿ ಜನತೆಗೆ ಕೆಲಸ ಕೊಡ್ತಿದ್ರು. ಆ ಮೂಲಕ ಜನತಾ ಪ್ರಜಾಪ್ರಭುತ್ವಕ್ಕೆ ಒಂದು ಸೌಂದರ್ಯವನ್ನು ತಂದಿದ್ರು. ಅಂದರೆ ಜನತೆಯ, ಈಗ ಇವರು ಜನತೆಯ ಪ್ರಜಾಪ್ರಭುತ್ವವನ್ನು ಈ ವಿಷಯದಲ್ಲಿ ಮಾತ್ರ, ಭಾರತ ದೇಶದಲ್ಲಿ ಏನು ಜನತಾ ಪ್ರಜಾಪ್ರಭುತ್ವ ಇಲ್ಲ, ಸೊ ಈ ವಿಷಯದಲ್ಲಿ ಮಾತ್ರ ಜನತೆಯನ್ನು ತಿರಸ್ಕರಿಸಿ ಗ್ರಾಮ ಪಂಚಾಯತ್ನ ಅಧಿಕಾರ ವಿಕೇಂದ್ರೀಕರಣದ ನೀತಿಯನ್ನು, ಪಂಚಾಯತ್ ರಾಜ್ ವ್ಯವಸ್ಥೆಯ ನೀತಿಯನ್ನು ಧಿಕ್ಕರಿಸಿ ಅವರು ಕೇಂದ್ರೀಕರಣವನ್ನು ಮಾಡಿ ಮೇಲಿನಿಂದ ಅವರು ಹೇಳ್ತಾರ, ಈ ಕೆಲಸ ನಾವು ಕೊಡ್ತೀವಿ ತಗೊಳ್ರಿ, ಬೇಕಾದರೆ ಕೊಡ್ತೀವಿ, ಬೇಡಾದರೆ ಬಿಡ್ತೀವಿ, ಕೇಳಲಿಕ್ಕೆ ನಿಮಗೇನೂ ಇಲ್ಲ, ಮೊದಲಿನ ರೀತಿ ಕಾಯ್ದೆ ಇಲ್ಲ, ಹಣ ಕೊಟ್ಟರೆ ತೊಗೋಬೇಕು, ಇಲ್ಲ ಅಂದರೆ ಇಲ್ಲ, 100 ದಿವಸ ಗ್ಯಾರಂಟಿ ಅಂತಿಲ್ಲ, 125 ದಿನ ಅಂತ ಹೇಳಿದಾರಲ್ಲ, ತುಟಿಗೆ ತುಪ್ಪ ಹಚ್ಚಿ ಕಿರುನಾಲಿಗೆ ಕಿತ್ತುವ ಕೆಲಸ ಇದು.
125 ದಿನ ಅನ್ನೋದು ಮೋದಿ ಅಲ್ಲಿಂದ ಇಲ್ಲಿವರೆಗೂ ಮಾಡಿದಂಥ ಬಹುದೊಡ್ಡ ಜುಮ್ಲಾಗಳಲ್ಲಿ 15 ಲಕ್ಷ ಅಕೌಂಟಿಗೆ ಹಾಕ್ತೀನಂದ್ರಲ್ಲ, ಅಂಥದ್ದೇ ಜುಮ್ಲಾ ಇದು, ಅಂಥದ್ದೇ. ಆಮೇಲೆ ದಿನಗಳು ಹೆಚ್ಚು ಮಾಡ್ತೀವಿ ಅಂಥದ್ದೇ ಜುಮ್ಲಾ ಇದು. ನೀವು ಪೇಮೆಂಟೇ ಮಾಡೋದಿಲ್ಲ, ಬಜೆಟೇ ಇಡೋದಿಲ್ಲ, ಕಾಯ್ದೆ ಅನ್ನೋದೇ ಕಿತ್ತಾಕಿದ್ರಿ, ಎಲ್ಲವೂ ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೀರಿ, ಕೇಂದ್ರೀಕರಣ ಮಾಡ್ಕೊಂಡಿದ್ದೀರಿ. ಹಾಗಿದ್ಮೇಲೆ 125 ದಿನ ಎಲ್ಲಿಂದ ಕೊಡ್ತೀರಿ? ಪೇಮೆಂಟ್ ಹೆಚ್ಚು ಎಲ್ಲಿಂದ ಮಾಡ್ತೀರಿ? ಈ ರೀತಿ ಭಾರತ ದೇಶದ ಜನರಿಗೆ ದ್ರೋಹ ಮಾಡುವಂಥ, ಮೋಸ ಮಾಡುವಂಥ ಕೆಲಸ ನರೇಂದ್ರ ಮೋದಿ RSS ಹೇಳಿದ್ದನ್ನು ಕೇಳಿ ಮಾಡ್ತಾ ಇದ್ದಾರೆ. ನಾವು ಎಡಪಕ್ಷಗಳು CPIM ಇದನ್ನು ತೀವ್ರವಾಗಿ ವಿರೋಧ ಮಾಡ್ತೀವಿ, ತೀವ್ರವಾಗಿ. ಹಾಗಾಗಿ ಇವತ್ತು ನಾವು ಹೋರಾಟಕ್ಕೆ ಈ ಜಂಟಿ ಹೋರಾಟವನ್ನು ಮಾಡಿದ್ದೀವಿ. ಹೋರಾಟ ಮುಂದುವರಿತದೆ. ಈ ನಿರುದ್ಯೋಗದ ವಿರುದ್ಧದ ಹೋರಾಟ, ಅವರೇನು VBG Ramji ತಂದಿದ್ದಾರೋ ಇದನ್ನು ತೆಗೆದುಹಾಕಬೇಕು, ಮನ್ರೇಗಾ ಉಳಿಸಬೇಕು ಅನ್ನುವಂಥ ಹೋರಾಟ ದೇಶಪ್ರೇಮಿ ಈ ದೇಶದ ಎರಡನೇ ಸ್ವಾತಂತ್ರ್ಯ ಆಂದೋಲನದ ಒಂದು ಕೇಂದ್ರ ಬಿಂದುವಾಗುವ ಸಾಧ್ಯತೆಗಳಿದ್ದಾವೆ. ಈ ಹೋರಾಟ ಮುಂದುವರಿತದೆ ದೇಶದಾದ್ಯಂತ. ಎಚ್ಚರಿಕೆ ಮೋದಿಯವರೇ, ಇದನ್ನು ಹೇಳಲಿಕ್ಕೆ ನಾವು ಇವತ್ತು ಹೋರಾಟ ಮಾಡಿದ್ದೀವಿ.